ನಾನು ಫ್ರಮ್ ಬಿಗಿನಿಂಗಿಂದ ಹೇಳ್ಕೊತಿದ್ದೀನಿ, ಅವರ ಇಂಟರ್ನಲ್ಲಿ ಕ್ಲ್ಯಾಶ್ ಇದೆ ಅಲ್ಲ, ಯಾವಾಗ ಸರ್ಕಾರ ಬಂತು ಅವತ್ತಿನಿಂದ ಇದೆ. ಹೀಗಾಗಿ ಅದು ನಿಗೋಡಿದೆ. ಇದು 5 ವರ್ಷ ಸಿದ್ದರಾಮಯ್ಯ 5 ವರ್ಷ ಇರ್ತಾರೋ ಮತ್ತು ಮೊದಲದಲ್ಲಿ ತೆಗಿತಾರೋ, ಇದು ಹೈಕಮಾಂಡು ಅದು ಕ್ಲಿಯರಿಟಿ ಏನೂ ಹೇಳ್ತಾ ಇಲ್ಲ. ಇನ್ನು ಸಿದ್ದರಾಮಯ್ಯ 5 ವರ್ಷ ಇರಬೇಕು ಅನ್ನುವಂಥದ್ದು ಒಂದು ಸಿಗ್ನಲ್ ಕೊಡಬೇಕು. ಅನ್ನೆಸರಿ ಇನ್ಸ್ಟೇಬಲ್ ಗೌರ್ಮೆಂಟ್ ಏನಾಗುತ್ತೆ, ಇನ್ಸ್ಟೇಬಲ್ ಆಗ್ತದೆ. ಸಿದ್ದರಾಮಯ್ಯವರು ಕೈಗಳನ್ನು ಕಟ್ಟಿ ಹಾಕುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಒಂದು ಯಾವುದಾದ್ರು ಕ್ಲಿಯರಿಟಿ ಇರಬೇಕು ಒಬ್ಬ ಮುಖ್ಯಮಂತ್ರಿ ಇದ್ದಂಥವ್ರಿಗೆ ಮತ್ತೊಬ್ಬರಿಗೆ. ಇಲ್ಪ ಇದೇನು ಅತಂತ್ರವಾದಂಥ ಪರಿಸ್ಥಿತಿ ಆಗೋದ್ರಿಂದ ಅದು ಸರ್ಕಾರಕ್ಕೂ ಡ್ಯಾಮೇಜ್ ಆಗ್ತದೆ. ಅಷ್ಟೇ ಅಲ್ಲ, ಆಡಳಿತ ವ್ಯವಸ್ಥೆ ಹದಗೆಟ್ಟು ಹೋಗ್ತದೆ. ಹೀಗಾಗಿ ಈ ಇಂಟರ್ನಲ್ ಕ್ಲಾಶಸ್ ಅದಲ್ಲ, ಇದರಿಂದ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಯಾವಾಗಲೂ. ನಾ ಮೊದಲಿಂದ ಹೇಳ್ಕೊಂಡು ಬಂದೀನಿ. ಅದ್ರ ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಇದ್ರ ಬಗ್ಗೆ ಒಂದು ದೃಢವಾದಂಥ ನಿರ್ಧಾರ ಕೈಗೊಳ್ಳಿ, ಎಸ್ ಆರ್ ನೋ ಅಂತ ಹೇಳ್ಬೇಕಾದ್ರೆ. ಇದು ಹೇಗೆ ಡಿಬೇಟ್ ನಡೀತಾ ಇದೆ. ಇದು ಮೊದಲೇ 1 DCM ಇದು, 3 DCM, 4 DCM, 5 DCM, ಈಗ ಮುಖ್ಯಮಂತ್ರಿ ಬದಲಾವಣೆ, ಇದೆಲ್ಲ ಗೊಂದಲ ನಿರ್ಮಾಣ ಆಗೋದ್ರಿಂದ ಇನ್ಸ್ಟೇಬಲ್ ಗೌರ್ಮೆಂಟು, ಅದರಿಂದ ಆಡಳಿತ ವ್ಯವಸ್ಥೆ ಹದಗೆಟ್ಟು.
ಈ CM ಈ ಕಿತ್ತಾಟದಿಂದ ಬಹು
ಅಂದ್ರೆ ಈಗ ಒಕ್ಕಲಿಗ ಸಮುದಾಯದ ಸ್ವಾಮೀಜಿನ ಹೇಳಿದ್ರು, ನೀವು ಬಿಟ್ಟು ಕೊಟ್ಟು CM ಮಾಡಬೇಕು DK Shivakumar ಅವ್ರನ್ನ ಅಂತೇಳಿ.
DK Shivakumar ಅವರು CM ಮಾಡಬೇಕು ಅಂತ.
ಇದು ಯಾವ ರೀತಿ ಅವರು ಮತ್ತೆ ಅಲ್ಲಿಂದ ಸ್ಟ್ರಾಂಗ್ ಆಗಿ
ಅದಕ್ಕೆ ನಾ ಹೇಳ್ದಲ್ಲಿ ಯಾರ್ಯಾರ ಮನಸ್ಸಲ್ಲಿ ಏನಿದೆ ಅನ್ನೋದು ಬೇರೆ ಬೇರೆ ಮುಖಾಂತರ ಹೇಳಕ್ಕೆ ಚಾಲು ಆಕಾವ ಇವೆಲ್ಲ. ನೇರವಾಗಿ ಅವರೇ ಮಾತಾಡ್ಬೇಕು, ಮ್ಯಾಲೆ ದಿಲ್ಲಿ ಹೋಗಿ ಮಾತಾಡಲಿ. ಅದು ಬಿಟ್ಟು ಇದು ಆಗೋದ್ರಿಂದ ಏನಾಗ್ತದೆ, ಒಂದು ಪಾರ್ಟಿ ವ್ಯವಸ್ಥೆ ಒಳಗೆ, ಸರ್ಕಾರದ ವ್ಯವಸ್ಥೆ ಒಳಗೆ ಆಡಳಿತ ಕುಸಿದೋಗ್ತದೆ.
ಸರ್, ಅಲ್ಲ,
ಅಧಿಕಾರಿಗಳು
ಅಲ್ಲ ಸರ್, ಈಗ ಏನೋ ದೊಡ್ಡ
ತಾವು ಕಾಂಗ್ರೆಸ್ನಲ್ಲಿದ್ರಿ, ಇಂಟರ್ನಲ್ ಅಲ್ಲ, ಇಂಟರ್ನಲ್ ಆಗಿ ಏನಾದ್ರು ಎರಡೂವರೆ ಎರಡೂವರೆ ಅಂತ ಈ ಥರದ್ದು ಏನಾದ್ರು ಒಪ್ಪಂದ ಆಗಿತ್ತು ಆ ಟೈಮಲ್ಲಿ?
ಅವ ನೋಡ್ರಿ
ಕಮಿಟ್ಮೆಂಟ್ ಏನಾದರೂ ಆಗಿತ್ತ
ನಾ ಕಾಂಗ್ರೆಸ್ ಇದ್ರೆ ಇವೆಲ್ಲ ಒಳಗಿನ ಗುಟ್ಟು ಗುರ್ತಾಕವ ನಾವು. ಅವು ಒಳಗಿನ ಗುಟ್ಟು ಒಳಗೆ ಇರ್ತಾವು, ನಾವು ಅಲ್ಲಿ ಹೋದ್ಕೊಳ್ಳಿ ಗುರ್ತಾಗಿ ಬಿಡ್ತಾವ್ರೆ, ಎಲ್ಲ ನಮ್ಮ ಮುಂದೆ ಆಗಿರ್ತಾವ್ರೆ ಎಲ್ಲ ವ್ಯವಹಾರ. ಇಲ್ಲ ಆಗೋದಿಲ್ಲ.
ಸರ್? ಏನು ದೊಡ್ಡ
ಅವಾಗೂ ಈ ಗುದ್ದಾಟ ಇದ್ದೇ ಇತ್ತು, ಈಗೂ ಗುದ್ದಾಟ ಮುಂದುವರ್ದದ ಅಷ್ಟೇ.
ಅಲ್ಲ ಸರ್, ದೊಡ್ಡ ಬದಲಾವಣೆ ಏನಾದ್ರು ಆಗುವಂಥ ಸಾಧ್ಯತೆ ಇದೆ ಸರ್?
ನಾವು ಒಂದು ಹೇಳಿದಿಲ್ಲ ರೀ, ನಾ BJP operation ಕಮಲ ಮತ್ತೊಂದು ಏನೂ ಮಾಡೋದು ಬೇಕಾಗಿಲ್ಲ. ಆ ಕಾಂಗ್ರೆಸ್ ಪಾರ್ಟಿಯೊಳಗಿರುವಂಥ ಒಳ ಬೇಗುದು ಏನಿದಲ್ಲ ಮತ್ತು ಶಾಸಕರ ಅಸಮಾಧಾನ, ಇದರಿಂದ ಇಫೆಕ್ಟ್ ಆಗತ್ತೆ ಸರ್ಕಾರಕ್ಕೆ. ಅದಕ್ಕೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ.
ಸರ್, ಈಗ ತಾವು ಫಸ್ಟ್ ಸೆಷನ್ ಅಸೆಂಬ್ಲಿ ಇದು ಪಾರ್ಲಿಮೆಂಟ್ ಸೆಷನ್ ಅಟೆಂಡ್ ಆಗಿದ್ರಿ. ಒಂದೇ ದಿನಾನೇ ಸಾಕಷ್ಟು ಗದ್ದಲ ಆಗಿ ಮುಂದೆ ಹೋಯ್ತು. ಇದರ ಬಗ್ಗೆ ನಿಮ್ಗೆ ಯಾವ ರೀತಿ?
ಅಲ್ಲ, ಕೊನೆಯದೆಲ್ಲ ಹಿಂದಿನ ಅವಧಿಯಲ್ಲಿ ಮೊದಲನೇ ದಿವಸದಿಂದ ಕೊನೆಯವರೆಗೂ ವೆಲ್ನಾಗೆ ಇದ್ದರು ಅವರು.
ಅಲ್ಲ, ಇದು ತಮ್ಮ ಮೊದಲನೇ ಇದಲ್ಲ ಇದು, ಅದಕ್ಕೆ ನಿಮ್ಗೆ ಯಾವ ರೀತಿ?
ಅಲ್ಲಲ್ಲ, ಏನು ಇವು ಕಾಮನ್ ಇಲ್ಲಿ ಅಸೆಂಬ್ಲಿಲಿ ನೋಡಿದ್ದೇವೆ, ಅಲ್ಲಿ ನೋಡ್ತಾ ಇದ್ದೇವೆ ಅಷ್ಟೇ. ಏನು ಬದಲಾವಣೆ ಏನೋ ನಮಗೇನು ಅನಿಸಿಲ್ಲ.
ಸರ್? ಆಮೇಲೆ ಇದು ಬೆಲೆ ಏರಿಕೆ, ಈಗ ಹಾಲಿನ ದರ ಆಯ್ತು, ಪೆಟ್ರೋಲ್ ಡೀಸೆಲ್ ಆಯ್ತು, ಒಂದಾದ ನಂತರ ಒಂದು ಜನರಿಗೆ ಹೊರೆ
ದಿನಬಳಕೆ ವಸ್ತುಗಳ ಬೆಲೆ.
ಅದಕ್ಕೆ ನಾ ಹೇಳಿದ್ರೆ ಈ ಗ್ಯಾರಂಟಿ ಯೋಜನೆಯಿಂದ ಗ್ಯಾರಂಟಿ ಯೋಜನೆಯಿಂದ ಇಲೆಕ್ಷನ್ದಲ್ಲಿ ಏನೋ ಲಾಭ ಆಗ್ತದೆ ಅಂತ ತಿಳ್ಕೊಂಡಿದ್ರು, ಲಾಭ ಆಗಲಿಲ್ಲ.
ಆಗ್ತಾ ಇದೆ.
ಅದಕ್ಕಾಗಿ ಕಾಂಗ್ರೆಸ್ಸಿನ ಶಾಸಕರು ಹೇಳಕ್ಕೆ ಚಾಲು ಮಾಡ್ಯಾರ, ಈ ಗ್ಯಾರಂಟಿ ಯೋಜನೆ ವಾಪಸ್ ತೊಗೊಳ್ರಿ, ಅದರಿಂದ ನಮ್ಗೆ ರಾಜಕೀಯವಾಗಿ ಏನೂ ಲಾಭ ಆಗಿಲ್ಲ, ನಮ್ಗೆ ಹೆಚ್ಚಿಗೆ ಸೀಟ್ ಬರ್ತಾವಂತ ತಿಳ್ಕೊಂಡಿದ್ವಿ, ಬಂದಿಲ್ಲ, ಅದಕ್ಕೆ ಇದು ವಾಪಸ್ ತೊಗೊಳ್ರಿ ಅಂತ ಅವರೇ ಸ್ಟಾರ್ಟ್ ಮಾಡಿದಾರೆ. ಹೀಗಾಗಿ ಅದನ್ನು ಅವರು ಆಲೋಚನೆ ಮಾಡ್ಬೇಕು. ಅಲ್ಲೇನು ಖಜಾನೆ ಖಾಲಿ ಆಗ್ತಾ ಇದೆ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡೋಕೆ ಹೋಗಿ ಖಜಾನೆ ಖಾಲಿ ಆಗ್ತಾ ಇರೋದ್ರಿಂದ ಇವತ್ತೇನಾಗಿದೆ, ಅದು ವರಮಾನ ಜಾಸ್ತಿ ಮಾಡ್ಕೊಳ್ಳೋ ಸಲುವಾಗಿ ಈಗ ಡೀಸೆಲು ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದರು, ಈಗ ಹಾಲಿನ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಬಸ್ಸಿಂದು ರಾಮಲಿಂಗಾರೆಡ್ಡಿ ಅವ್ರು ಹೇಳಿದರು, ಬಸ್ ದರವನ್ನು ನಾವು ಏರಿಕೆ ಮಾಡ್ತೀವಿ, ಪ್ರಯಾಣಿಕರ ದರ ಏರಿಕೆ ಮಾಡ್ತೀವಿ ಅಂತ ಹೇಳಿದರು. ಅಂದರೆ ಏರಿಕೆ ಕಡೆ ಈಗ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಯಾವುದೋ ಒಂದು ಡೀಡ್ ಮಾಡ್ಕೊಳ್ಳೋಕೆ ಹೋದರೆ ಅಫಿಡೇವಿಟ್, ಸಣ್ಣದೊಂದು ಅಫಿಡೇವಿಟ್ ಇಟ್ಕೊಂಡು ಎಲ್ಲೇ ಮಾರ್ಟ್ಗೇಜ್ ಮಾಡ್ತಾರೆ ಬ್ಯಾಂಕಿನಾಗ ಸಾಲ ತೊಗೊಳಕ್ಕೆ, ಅದನ್ನು ಹಿಡ್ಕೊಂಡು ಯಾವುದಕ್ಕೂ ಹೋಗ್ರಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ. ಹಿಂದೆ ಯಾವಾಗೂ ಇಷ್ಟ ದೊಡ್ಡ ಪ್ರಮಾಣದಲ್ಲಿ ಆಗಿರಲಿಲ್ಲ. ಜನಸಾಮಾನ್ಯರು, ಮಧ್ಯಮ ವರ್ಗದವರು, ಬಡವರು ಇದನ್ನು ಸಫರ್ ಆಗ್ತಾ ಇದ್ದಾರೆ. ಇದು ಅರ್ಥ ಮಾಡ್ಲಿಕ್ಕೂ ತಯಾರಿಲ್ಲ. ಹೀಗಾಗಿ ಇವತ್ತು ಕಾಂಗ್ರೆಸ್ನಲ್ಲಿದ್ದಂಥ ಶಾಸಕರೇ ಚಾಲೂ ಮಾಡಿದ್ದಾರೆ, ಇದು ಈ ಖಜಾನೆ ಖಾಲಿ ಆಗ್ತಾ ಇದೆ, ಈ ಗ್ಯಾರಂಟಿ ಯೋಜನೆಯಿಂದ ನಮ್ಗೆ ತೊಂದರೆ ಆಗಿದೆ ಅಂತ ಅವರೇ ಹೇಳಕ್ಕೆ ಚಾಲೂ ಮಾಡಿದ್ದಾರೆ. ಅದಕ್ಕೆ ಇದನ್ನ ಆಲೋಚನೆ, ಯಾಕಂದರೆ ಸಿದ್ದರಾಮಯ್ಯನವರು ಅನುಭವ ಇದ್ದಂಥವ್ರು, 15 ಬಜೆಟ್ ಮಂಡನೆ ಮಾಡಿದಂಥವ್ರು, ಇದು ಕಾನ್ಸಿಕ್ವೆನ್ಸ್ ಅವ್ರು ವಿಚಾರ ಮಾಡಿಕೊಂಡು ಇದ್ರ ಬಗ್ಗೆ ಅವ್ರು ನಿರ್ಧಾರ ಕೈಗೊಳ್ಬೇಕಾಗಿದೆ. ಸರಿಯಾದ ನಿರ್ಧಾರ ಕೈಗೊಳ್ಬೇಕು. ಅಂದರೆ ಇವತ್ತು ಜನರ ಮೇಲೆ ಭಾರ ಆಗಲಿಕ್ಕೆ ಸಾಧ್ಯ ಇಲ್ಲ.
ಇದೆಲ್ಲ ಸರ್ಕಾರ ಪತನದ ಮುನ್ಸೂಚನೆ ಅನ್ಸರ್.